ನಮಸ್ಕಾರ ವೀಕ್ಷಕರೇ, ಇಂದು ವಿಜಯಪುರ ಜಿಲ್ಲೆ ಬಳಗಾನೂರು ಗ್ರಾಮದಲ್ಲಿ ಅಕ್ರಮ ಕಟ್ಟಡಗಳನ್ನು ತೆರವು ಕಾರ್ಯಾಚರಣೆ ಮಾಡೋದ್ರ ಬಗ್ಗೆ ತೋರಿಸ್ಬೇಕನ್ಕೊಂಡಿದ್ದೀನಿ ವೀಕ್ಷಕರೇ. ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡದೆ ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಪ್ರಿಯ ವೀಕ್ಷಕರೇ, ಈ ರಸ್ತೆ ಅಗಲೀಕರಣದ ಸುಮಾರು 2 ತಿಂಗಳಿಂದ ನಡೀತಾ ಇರೋದು. 2 ತಿಂಗಳ ಮುಂಚೆ ಪಕ್ಕದಲ್ಲಿರ್ತಕ್ಕಂಥ ಅಂಗಡಿ ಮುಂಗಟ್ಟುಗಳು ಹಾಗೂ ಮನೆಗಳು ತೆರವು ಕಾರ್ಯಾಚರಣೆ ನಡೆದಿದೆ. ನೀವು ನೋಡ್ಬೋದು ವೀಕ್ಷಕರೇ, ಅಲ್ಲಿ ತೆರವು ಕಾರ್ಯಾಚರಣೆ ಮಾಡೋದಲ್ಲಿ ಈ ಸುಮಾರಾಗಿ 2-3 ಅಂತಸ್ತು ಕಟ್ಟಡಗಳನ್ನು ಈ ಸದ್ಯಕ್ಕೆ ತೆರವು ಕಾರ್ಯಾಚರಣೆ ನಡೀತಾ ಇದೆ. JCB ಮುಖಾಂತರ ಮನೆಗಳನ್ನು ಕೆಡವುವುದನ್ನು ನೋಡಬಹುದು ವೀಕ್ಷಕರೇ. ಅಲ್ಲಿ ಮೇಲಿಂದ ಕೆಳಗೆ ಉರುಳಿದೆ ನೋಡಿ ದೊಡ್ಡ ಕಟ್ಟಡ. ಅದನ್ನು ಈ ವಿಡಿಯೋ ಮುಖಾಂತರ ಕ್ಯಾಪ್ಚರ್ ಮಾಡೋ ಮುಖಾಂತರ ತೋರಿಸ್ತಾ ಇದ್ದೀನಿ. ಅದರ ಜೊತೆಗೆ ಈ ಮುಂಚೆ ತೆರವು ಮಾಡಿರ್ತಕ್ಕಂಥ ಸ್ಥಳದಲ್ಲಿ ಕಾಮಗಾರಿಗಳು ಪ್ರಾರಂಭವಾಗಿದೆ. ರಸ್ತೆಯ ಬದಿಯಲ್ಲಿ ಈ ಎರಡೂ ಬದಿಯಲ್ಲಿ ಚರಂಡಿಗಳನ್ನು ಮೊದಲು ನಿರ್ಮಾಣ ಮಾಡ್ಕೊಳ್ತಾ ಇದ್ದಾರೆ. ಅಂಬೇಡ್ಕರ್ ಸರ್ಕಲ್ನಿಂದ ಹಾಗೆ ಎರಡೂ ಬದಿಯಲ್ಲಿ ಈ ಸ್ಟೀಲ್ಸನ್ನು ಉಪಯೋಗ ಮಾಡಿಕೊಂಡು ಚರಂಡಿಗಳನ್ನು ನಿರ್ಮಾಣ ಮಾಡ್ತಾಯಿದ್ದಾರೆ ಮೊದಲು. ನೀವು ಕಾಣ್ಬೋದು ವೀಕ್ಷಕರೇ, ಅಲ್ಲಿ ಕೆಲಸಕ್ಕೆ ನಿರತರಾಗಿರ್ತಕ್ಕಂಥ ಕಾರ್ಮಿಕರು ಕಾಣಬಹುದು. ಅಲ್ಲಿ ಕಡಿ ಉಸುಕನ್ನು ಮಿಕ್ಸಿಂಗ್ ಮಾಡ್ತಾ ಇದ್ದಾರೆ ನೋಡ್ಬೋದು ವೀಕ್ಷಕರೇ. ಅದರ ಜೊತೆಗೆ ಈ ಚರಂಡಿಯಲ್ಲಿ ಬೇಕಾಗಿರ್ತಕ್ಕಂಥ ಏನು ಪ್ಲೇಟ್ಗಳನ್ನು ಅಳವಡಿಸಿದ್ದಾರೆ ನೋಡಿ, ಅದರ ಪ್ಲೇಟ್ ಅಳವಡಿಸಿ ಅದರಲ್ಲಿ ಸಿಮೆಂಟ್ ಕಾಂಕ್ರೀಟನ್ನು ಹಾಕ್ತಾ ಇದ್ದಾರೆ ಅಲ್ಲಿ. ಆ ಎರಡೂ ಬದಿಯಲ್ಲಿ ಅದನ್ನು ಮೊದಲು ಚರಂಡಿಗಳನ್ನು ಮಾಡಿಕೊಂಡು ಅದರಲ್ಲಿ ಸಿಮೆಂಟನ್ನು ತುಂಬ್ತಾ ಇದ್ದಾರೆ. ಕಾರ್ಮಿಕರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನೋಡ್ಬೋದು ನೀವು. ಮುಂಚೆ ಸ್ವಯಂ ಪ್ರೇರಿತವಾಗಿ ತಮ್ಮ ಅಂಗಡಿ ಹಾಗೂ ಇನ್ನಿತರ ಮನೆಗಳಾಗಿರ್ಬೋದು ತೆರವು ಕಾರ್ಯಾಚರಣೆ ಮಾಡಿಕೊಂಡಿದ್ದಾರೆ ಸ್ವಯಂಯಿಂದ. ಆ ತೆರವು ಕಾರ್ಯಾಚರಣೆ ಮಾಡೋದ್ರಲ್ಲಿ ಇವತ್ತು ಕಾಮಗಾರಿ ನಡೆದಿದೆ. ಇನ್ನು ಒಂದು ಪಕ್ಕದಲ್ಲಿ ಈ ಕೆಳಗಡೆ ಬೆಡ್ಡನ್ನು ಹಾಕಿ ಈ ಸ್ಟೀಲ್ಗಳನ್ನು ಅಳವಡಿಸಿದ್ದಾರೆ, ಕಾಣಬಹುದು ನೀವು.
ಹಾಗೆ ಈ ಸ್ಟೀಲ್ ಅಳವಡಿಸಿ ಕಾಮಗಾರಿಗಳು ನಡೀತಾ ಇದೆ, ಹಿಂದೆ ನಡೀತಾ ಇರೋದು ನೋಡ್ಬೋದು ವೀಕ್ಷಕರೇ ನೀವು. ಎರಡೂ ಬದಿಯಲ್ಲಿ ಕಾಣಿಸ್ತಾ ಇದೆ ನೋಡಿ, ಕಾಮಗಾರಿ ನಡೆದಿದೆ. ಇಲ್ಲಿ ಹಲವಾರು ಮನೆಗಳು ಹಾಗೂ ಅಂಗಡಿಗಳು ಇದ್ದಿದ್ದವು. ಅವರೆಲ್ಲ ತೆರವು ಕಾರ್ಯಾಚರಣೆ ಆಗಿದೆ. ಅವೆಲ್ಲ ಎಲ್ಲ ಶಾಪ್ಗಳು ಕಿತ್ತಿ ಕೆಲವರು ತಮ್ಮ ಜಾಗ ನಿದ್ದರೆ ಹಿಂದಿನ ಹಿಂಬದಿ ಜಾಗ ಇದ್ದರೆ ಹಿಂದುಗಡೆ ಇಟ್ಟಿದ್ದಾರೆ. ಇನ್ನು ಕೆಲವರು ಜಾಗ ಇಲ್ಲಿ ಇದ್ದವರು ಪೂರ್ತಿ ಅಂಗಡಿಗಳನ್ನೇ ತೆಗೆದು ಹಾಕಿದ್ದಾರೆ. ಈಗೆಲ್ಲ ಮುಂಚೆ ಈ ರಸ್ತೆಯಲ್ಲಿ ಹಾಯ್ಬೇಕಂತಂದ್ರೆ ಕೇವಲ ಒನ್ ವೇ ಮಾತ್ರ ಇತ್ತು ಅಷ್ಟೇ. ಇವತ್ತು ಎಷ್ಟು ರಸ್ತೆಗಳು ವಿಶಾಲ ಆಗ್ಯದ ಅಂದ್ರೆ ಮಧ್ಯದಲ್ಲಿ ರಸ್ತೆಯಿಂದ ಹಿಡಿದು ಈ ಎಡ ಬದಿ 9 ಮೀಟರು ಹಾಗೂ ಬಲ ಬದಿ 9 ಮೀಟರು ಅಷ್ಟೊಂದು ರಸ್ತೆ ಅಗಲೀಕರಣವಾಗಿದೆ. ನೀವು ನೋಡ್ಬೋದು ವೀಕ್ಷಕರೇ, ಅಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಇವಾಗ 9 9 18 ಮೀಟರಲ್ಲಿ ವಿಸ್ತೀರ್ಣ ಇರ್ತಕ್ಕಂಥ ರಸ್ತೆಯನ್ನು ನಿರ್ಮಾಣವಾಗ್ತಾ ಇದೆ ಇವಾಗ. ಮುಂಚೆ ಒಂದು ಗಾಡಿ ಹೋಗ್ಬೇಕಾದ್ರೆ ಎದುರಿಗೆ ಮತ್ತೊಂದು ಗಾಡಿ ಬಂದ್ರೆ ಆ ವಾಹನ ಹೋಗುವುದೇ ತುಂಬ ಕಷ್ಟ. ಅದು ದೃಶ್ಯವನ್ನು ಕಾಣ್ಬೋದು, ಎಷ್ಟು ಹಲವಾರು ಬಾರಿ ಕಂಡಿದ್ದೀವಿ. ಇವತ್ತು ಎಷ್ಟೊಂದು ವಿಶಾಲವಾಗಿ ಕಾಣ್ತಾ ಇದೆ ನೋಡಿ ರಸ್ತೆ. ಎಷ್ಟೇ ಒಂದೇ ಸಮಯಕ್ಕೆ 2-3 ವಾಹನಗಳು ಬಂದರೂ ಕೂಡ ಹೋಗ್ಬೋದು. ಅಷ್ಟೊಂದು ವಿಶಾಲವಾದ ರಸ್ತೆಯನ್ನು ಇದೆ, ನೋಡ್ಬೋದು ನೀವು. ಅದ್ರ ಜೊತೆಗೆ ಈ ಕಾರ್ಮಿಕರನ್ನು ಕೆಲಸದಲ್ಲಿ ಈ ವೈಂಡಿಂಗ್ ಇದನ್ನು ವರ್ಕ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನು ಈ 3 ಅಂತಸ್ತು ಬಿಲ್ಡಿಂಗ್ ತೆರವು ಕಾರ್ಯಾಚರಣೆಯಲ್ಲಿ ಈ ಎಷ್ಟು ಮೀಟರ್ಗಳನ್ನು ಅಳೆದು ಮಾಪನೆಯನ್ನು ಮಾಡ್ತಾ ಇದ್ದಾರೆ. ಜನಗಳನ್ನು ಅದನ್ನು ಮಾಪನೆ ಮಾಡುವುದನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ನೋಡ್ಬೋದು ನೀವು ದೃಶ್ಯದಲ್ಲಿ. ಟೇಪ್ ಮುಖಾಂತರ ಎಷ್ಟು ಮಧ್ಯಭಾಗದಿಂದ ಈ ಎಡಬದಿ 9 ಮೀಟರ್, ಬಲಬದಿ 9 ಮೀಟರನ್ನು ಟಾರ್ಗೆಟ್ ಮಾಡಿಕೊಂಡು ಇದ್ದಿರ್ತಕ್ಕಂಥ ಕಟ್ಟಡಗಳನ್ನು ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಈ ತೆರವು ಕಾರ್ಯಾಚರಣೆ ಮಾಡಿರ್ತಕ್ಕಂಥ ಬಿಲ್ಡಿಂಗನ್ನು ನೋಡಬಹುದು. ಅಲ್ಲಿರ್ತಕ್ಕಂಥ ಅವಶೇಷಗಳು, ಬಿಲ್ಡಿಂಗಿಂದ ಬಿದ್ದಿರ್ತಕ್ಕಂಥ ಅವಶೇಷಗಳನ್ನು ಕಾಣಬಹುದು. ಮುಂಚೆ ಎಷ್ಟು ಚಿಕ್ಕ ರಸ್ತೆ ಇತ್ತು, ಇವಾಗ ನೋಡಬಹುದು ಎಷ್ಟೊಂದು ದೊಡ್ಡ ವಿಶಾಲವಾದ ರಸ್ತೆಗಳು ಕಾಣ್ತಾ ಇದೆ.
ಅದನ್ನು ಈ ತೆರವು ಕಾರ್ಯಾಚರಣೆಯನ್ನು ಜನಗಳು, ಗ್ರಾಮಸ್ಥರು ಅದನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿರ್ತಕ್ಕಂಥ ಸ್ಟೀಲನ್ನು ಅಳವಡಿಸಿದ್ದು ನೋಡಬಹುದು ನೀವು. ಕೆಳಗಡೆ ಬೆಡ್ ಹಾಕಿದ ಪಕ್ಕದಲ್ಲಿ ಚರಂಡಿಗೆ ಆ ಬದಿಯಾಗಿ ಸ್ಟೀಲ್ ಅಳವಡಿಸಿದ್ದಾರೆ. ಇನ್ನೂ ಅಲ್ಲಿ ಈ ಸಿಮೆಂಟಿಂದ ಸೀಟ್ಗಳನ್ನು ಅಳವಡಿಸಿಲ್ಲ, ಅಲ್ಲಿ ಕೇವಲ ಸ್ಟೀಲನ್ನು ಮಾತ್ರ ಅಳವಡಿಸಿದ್ದಾರೆ. ನೀವು ನೋಡ್ಬೋದು. ಆ ಕಾರ್ಯಾಚರಣೆಯನ್ನು ಎಲ್ಲ ಕೆಲಸವನ್ನು ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಹಾಗೂ ಇನ್ನು ಇದರ ಜೊತೆಗೆ ಇನ್ನೂ ಹಲವಾರು ಮುಂದುಗಡೆ ಇನ್ನೂ ಬಿಲ್ಡಿಂಗ್ಗಳು ಇನ್ನೂ ತೆರವು ಕಾರ್ಯಾಚರಣೆ ಇನ್ನೂ ಮುಂದೆ ಉಳಿದಿದೆ ವೀಕ್ಷಕರೇ. ಅದನ್ನು ತೆರವನಾದ ನಿಮಗೆ ತೋರಿಸುತ್ತೇನೆ.